ಇಲ್ಲ ಎಲ್ಲ ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕ್ಕಲ್ಲಿ ಹಾಸ್ಪೆಂಡ್ ಕಾಂಗ್ರೆಸ್ ಅಲ್ಲಿ ಜಾಸ್ತಿ ಆಗಿದ್ದಾರೆ ಈ ನಮ್ಮ ಸರ್ಕಾರ ಬಂದಾದ್ಮೇಲೆ ಅಂತೂ ಒಂದೊಂದು ಇದಲ್ಲಿ ಜಿಲ್ಲೆಯಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ಒಂದು ಐದಾರು ಜನ ಆಸ್ಪಿಡೆಂಟ್ ಆಗಿ ಟಿಕೆಟ್ ಕೇಳ್ತಾ ಇದ್ದಾರೆ ಈ ಬಾರಿ ನನಗೆ ರಾಜ್ಯದ ಜನರ ಬಗ್ಗೆ ವಿಶ್ವಾಸ ಇದೆ ಬದಲಾವಣೆ ಬಯಸ್ತಾರೆ ಹೆಂಗೆ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಜನ ಬದಲಾವಣೆ ಬಯಸಿ ರಾ ಕಾಂಗ್ರೆಸ್ ಸರ್ಕಾರ ತೆಗೆದಿದೆ ಆ ಥರ ಇಡೀ ದೇಶದಲ್ಲಿ ನನ್ನ ಮನೆ ತೆಲಂಗಾಣ ಹೋಗಿದೆ ಅದಕ್ಕಿಂತ ಮುಂದೆ ರಾಜ್ ರಾಜಸ್ಥಾನ ಹೋಗಿದೆ ಜನಗಳು ಬದಲಾವಣೆ ಬಯಸ್ತಾ ಇದ್ದಾರೆ ಏನಕ್ಕೆ ಅಂದರೆ ಈ ಹತ್ತು ವರ್ಷದಿಂದ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ದಂಗೆ ನಡ್ಕೊಂಡಿಲ್ಲ ಅಂತ ಜನಗಳು ಅಭಿಪ್ರಾಯ ಬದಲಾವಣೆ ಬಯಸ್ತಾರೆ ಇಡೀ ದೇಶದಲ್ಲಿ ಈ ಬಾರಿ ನೀವು ಆಶ್ಚರ್ಯ ಪಡಬೇಡಿ ಜನ ಬಯಸ್ತಾರೆ ನಾವೇನು ಯಾರು ಏನು ಮಾಡೋಕ್ಕಾಗಲ್ಲ ಈಗ ಜನ ಸರ್ತಿ ತೀರ್ಮಾನ ತೊಗೊಂಡಾದ್ಮೇಲೆ ಯಾರೂ ಏನು ಮಾಡೋಕ್ಕಾಗಲ್ಲ ಈ ಬಾರಿ ನಮ್ಮ ಕನಿಷ್ಠ ನಮ್ಮ ಕರ್ನಾಟಕದಲ್ಲಿ ಇವತ್ತು ದಿನ ಬರೆದಿಕ್ಕೊಳ್ಳಿ ನೀವು ಕನಿಷ್ಠ ಕನಿಷ್ಠ ಅಂದರೂ ಇಪ್ಪತ್ತೆಂಟಲ್ಲಿ ಇಪ್ಪತ್ತೈದು ಕಾಂಗ್ರೆಸ್ ಗೆಲ್ತೀವಿ ನಾವು ನಾವು ಮೂರು ಜನಕ್ಕೆ ಕೇಳ್ತಾ ಇದ್ದೀವಿ ಸಿಗ್ಗಂಗು ಒಂದು ಇದ್ದೀವಿ ಬೆಂಗ್ಳೂರು ಸೆಂಟ್ರಲಲ್ಲೂ ಒಂದು ಇದ್ದೀವಿ ಆಮೇಲೆ ಅಲ್ಲಿಂದ ಬೀದರಲ್ಲೂ ಒಂದು ಕೇಳ್ತಾಯಿದ್ದೀವಿ ಬೀದರ್ ಹಾವೇರಿ ಬೀದರ್ ಹಾವೇರಿ ಚಿಕ್ಕಂ